ಶ್ರೀರಾಮಚಂದ್ರನು ಲಂಕೆಗೆ ಹೋಗ್ಬೇಕಾದ್ರೆ ಆ ವಾರಾದಿಯನ್ನು ಕಟ್ಟಿರ್ತಕ್ಕಂಥವರು ಕಾರ್ಮಿಕರೇ, ವಾರಾದಿಯನ್ನು ಕಟ್ಟಿರ್ತಕ್ಕಂಥವರು ಕಾರ್ಮಿಕರೇ. ಯಾರಿಗೋಸ್ಕರ ಸ್ಕೀಮ್ಗಳು ಮಾಡಿರೋದು? ಯಾರಿಗೋಸ್ಕರ ಸ್ಕೀಮ್ಗಳು ಮಾಡಿರೋದು? ಅತ್ಯುತ್ತಮವಾದಂತ ಬಜೆಟ್, ಅತ್ಯುತ್ತಮವಾದಂತ ಬಜೆಟ್. ನಿಮಗೆ ಐದು ಗ್ಯಾರಂಟಿ, ನಿಮಗೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು Siddaramaiah ಸರ್ಕಾರ. ನುಡಿದಂತೆ ನಡೆದ ಸರ್ಕಾರ Siddaramaiah ಸರ್ಕಾರ. ಯಾವ ಸರ್ಕಾರ ಇದುವರೆಗೂ ಮಾಡಿರಲಿಲ್ಲ, ಯಾವ ಸರ್ಕಾರ ಇದುವರೆಗೂ ಮಾಡಿರಲಿಲ್ಲ. ಪರ್ ಲೀಟರ್ ಎಂಬತ್ತು ರೂಪಾಯಿ ಇತ್ತು, ಇವತ್ತು ನೂರ ಎಂಬತ್ತು ರೂಪಾಯಿ ಆಗಿದೆ, ಇವತ್ತು ನೂರ ಎಂಬತ್ತು ರೂಪಾಯಿ ಆಗಿದೆ. ಎರಡು ಮೂರು ತಿಂಗಳಲ್ಲೇ ಚುನಾವಣೆ ಬರುತ್ತೆ, ಎರಡು ಮೂರು ತಿಂಗಳಲ್ಲೇ ಚುನಾವಣೆ ಬರುತ್ತೆ. ಇವತ್ತು ದಿವಸ Indian National Trade Union Congress ವತಿಯಿಂದ ಈ ಕಟ್ಟಡ ಕಾರ್ಮಿಕರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆಯೋಜಕರಾದಂಥ ಶ್ಯಾಮನ್ ರೆಡ್ಡಿ ಅವ್ರಿಗೂ, ಯಲ್ಲಪ್ಪನವ್ರಿಗೂ, ಗೋಪಾಲಪ್ಪ ಮೇಸ್ತ್ರಿ ಅವ್ರಿಗೂ, ಅದೇ ರೀತಿಯಾಗಿ ಕಾರ್ಯದರ್ಶಿಗಳಾದಂಥ ಮುರಳೀಧರರು, ರಾಜಪ್ಪ ಖಜಾಂಚಿ ಮತ್ತು ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಚಲಪತಿಯವ್ರನ್ನ ಅಭಿನಂದಿಸ್ತೇನೆ. ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ತಲಬಾಗಿ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ಹೆಸರುಗಳು ಬಹಳಷ್ಟಿದ್ದಾವೆ, ತಗೊಳಕ್ ಹೋದಾಗ ಒಬ್ಬರ ಹೆಸರು ಹೇಳಿ ಒಬ್ರು ಹೇಳಿಲ್ಲ ಅನ್ನೋದು ಬೇಡ. ಎಲ್ರಿಗೂ ವಂದಿಸುತ್ತಾ, ನಿಮ್ಮೆಲ್ರಿಗೂ ಕೂಡ ವಂದಿಸುತ್ತಾ, ಕಟ್ಟಡ ಕಾರ್ಮಿಕರು ಅಂತಂದ್ರೆ ಒಂದು ಇತಿಹಾಸ, ಪೌರಾಣಿಕ ಹಿನ್ನೆಲೆ ಇದೆ. ಶ್ರೀರಾಮಚಂದ್ರನು ಲಂಕೆಗೆ ಹೋಗ್ಬೇಕಾದ್ರೆ ಆ ವಾರಾದಿಯನ್ನು ಕಟ್ಟಿರ್ತಕ್ಕಂಥವರು ಕಾರ್ಮಿಕರೇ. ಅಂತ ಒಂದು ಬಲಿಷ್ಠವಾದಂಥ ಶಕ್ತಿಯುತವಾದಂಥ ಕಾರ್ಮಿಕರು ನೀವು. ಇವತ್ತು ದೇಶ ಸ್ಟ್ರಾಂಗ್ ಆಗ್ಬೇಕಾದ್ರೆ, ಬಲಿಷ್ಠವಾಗಬೇಕಾದ್ರೆ ನೀವೆಲ್ಲರೂ ಕೂಡ ಬಲಿಷ್ಠರಾಗಬೇಕು. ನೀವು ಬಲಿಷ್ಠರಾಗಬೇಕು ಅಂತಂದಾಗ ಇಲ್ಲಿ ಸರ್ಕಾರಗಳು ನಡೆಸುವಂಥ ಸರ್ಕಾರಗಳು ನಿಮ್ಮನ್ನು ಚೈತನ್ಯವಂತರಾಗಿ ಮಾಡಬೇಕು. ಆ ನಿಟ್ಟಿನಲ್ಲಿ ಎರಡು ಸಾವಿರದ ಆರರಲ್ಲಿ ಅಂದಿನ ಕಾಂಗ್ರೆಸ್ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣರವರು ಕಾರ್ಮಿಕರ ಹಿತದೃಷ್ಟಿಯಿಂದ ಕಾರ್ಮಿಕ ಕಲ್ಯಾಣ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ರು. ಹೌದೇನಪ್ಪ? ಏನಪ್ಪ ಎಲ್ಲ ಆಡ್ಬೇಡ, ಇರ್ಲಿ ಇರ್ಲಿ. ಕಾರ್ಮಿಕ ಕಲ್ಯಾಣ ಮಂಡಳಿ ಮಾಡಿ ಆವತ್ತಿಂದ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ವಿಜಯಕುಮಾರ್ ಹೇಳ್ತಾ ಇದ್ರು ಮೂವತ್ತೆರಡು ಸ್ಕೀಮ್ಗಳಿದೆ ಅಂತ. ಯಾರಿಗೋಸ್ಕರ ಸ್ಕೀಮ್ಗಳು ಮಾಡಿರೋದು? ಯಾರಿಗೋಸ್ಕರ?
ನಮಗೋಸ್ಕರ.
ಕಾರ್ಮಿಕರಿಗೋಸ್ಕರ. ಅದನ್ನು ಉಪಯೋಗಿಸ್ಕೋಬೇಕು. ನಿಮಗೂ ಮತ್ತು ನಿಮ್ಮ ಕುಟುಂಬಗಳಿಗೆ, ಮಕ್ಕಳಿಗೆ, ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ ಇವೆಲ್ಲ ಸೇರ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಇಂದಿನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ Siddaramaiah ನವರು ಮೂರು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಸಾವಿರ ಲಕ್ಷ ಕೋಟಿಗಳನ್ನ ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ.
ಇದು ಬಹಳ ಅತ್ಯುತ್ತಮವಾದಂಥ ಬಜೆಟ್, ಎಲ್ಲಾ ಕ್ಷೇತ್ರಗಳಿಗೂ ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಬಜೆಟ್. ಬಹುಶಃ ಕಾಂಗ್ರೆಸ್ ಸರ್ಕಾರ ಬರಕ್ ಮೊದಲು ಚುನಾವಣಾ ಪ್ರಚಾರ ವೇಳೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಡಿ, ನಿಮಗೆ ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ರು. ವಿರೋಧ ಪಕ್ಷಗಳವರು ಬಹಳಷ್ಟು ಟೀಕೆಗಳು, ಟಿಪ್ಪಣಿಗಳೆಲ್ಲ ಮಾಡಿದ್ರು. ಯಾವುದಕ್ಕೂ ಕಿವಿ ಕೊಡದೆ ಈ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆಲ್ಲುವಂತೆ ಮಾಡಿ ಇವತ್ತು ಸರ್ಕಾರ ರಚನೆ ಮಾಡೋದಕ್ಕಾಯಿತು. ಆವತ್ತು ಏನು ಮಾತಾಡಿದ್ರು ಅದನ್ನು ನಡ್ಕೋಬೇಕು ಅಂತೇಳಿ ನುಡಿದಂತೆ ನಡೆದ ಸರ್ಕಾರ ಇವತ್ತು Siddaramaiah ಅವರ ಸರ್ಕಾರ. ಹಿಂದ್ಗಡೆ ಅವ್ರು ಕೇಳಿಸ್ತಾ ಇಲ್ವಾ? ಹೌದಾ? ಜೋರಾಗಿ ಬರ್ಬೇಕಾ? ನುಡಿದಂತೆ ನಡೆದ ಸರ್ಕಾರ Siddaramaiah ಅವರ ಸರ್ಕಾರ. ಇವತ್ತು ಕಾರ್ಮಿಕರ ಕಲ್ಯಾಣಕ್ಕಾಗಿ ತಮ್ಮ ಬಜೆಟ್ ಅಲ್ಲಿ ನೂರು ಕೋಟಿರನ್ನ ಮೀಸಲಿಟ್ಟಿದ್ದಾರೆ. ನೂರು ಕೋಟಿ ಯಾವ ಸರ್ಕಾರ ಇದುವರೆಗೂ ಮಾಡಿರಲಿಲ್ಲ. ಇವತ್ತು ನಿಮ್ಮ ಕಲ್ಯಾಣಕ್ಕಾಗಿ, ನಿಮ್ಮ ಅಭಿವೃದ್ಧಿಗಾಗಿ ಇಷ್ಟೊಂದು ಕಾರ್ಯಕ್ರಮ ರೂಪಿಸಿ, ಬಹುಶಃ ನೀವು ಟಿಫನ್ ಇಲ್ಲದೆ ಬಂದಿದ್ದೀರೋ ಏನೋ, ಯಾರು ಚೈತನ್ಯವಂತರಾಗಿಲ್ಲ, ಸ್ಪಿರಿಟ್ ಇಲ್ದಂಗೆ ಆಗ್ಬಿಟ್ಟಿದ್ದೀರಾ. ನಾನು ಇನ್ನೂ ಬಹಳಷ್ಟು ಹೇಳ್ಬೇಕಾಗಿದೆ. ಇವಾಗ ಏನ್ ಅನ್ಸ್ತಾ ಇದೆ, ನಿಮ್ ಸ್ಪಿರಿಟ್ ನೋಡಿ ಸಾಕು, ನಾನು ಭಾಷಣ ಮುಟ್ ಮಾಡಿಸೋಣ ಅಂತ ಅನಿಸ್ತಾ ಇದೆ. ಮಾತಾಡಲ್ಲ ಬಿಟ್ಬಿಡ, ಮಾತಾಡ್ಬೇಕು ಅಂದ್ರೆ ನೀವು ಚೈತನ್ಯವಂತರ ಕೇಳಬೇಕು. ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಗ್ಯಾಸ್ ಎಲ್ ನಾಲ್ಕುನೂರ ಹತ್ತು ರೂಪಾಯಿ ಇತ್ತು. ಇವತ್ತು ಗ್ಯಾಸ್ ಎಂಟುನೂರ ಎಂಬತ್ತೈದು ರೂಪಾಯಿ ಆಗಿದೆ. ಪೆಟ್ರೋಲ್ ಬೆಲೆ ಅವತ್ತು ಅರವತ್ತಾರು ರೂಪಾಯಿ ಇತ್ತು, ಇವತ್ತು ತೊಂಬತ್ತಾರು ರೂಪಾಯಿ ಆಗಿದೆ. ಡೀಸೆಲ್ ಅವತ್ತು ಐವತ್ತ ಎರಡು ರೂಪಾಯಿ ಇತ್ತು, ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ಮನೆಯಲ್ಲಿ ಉಪಯೋಗಿಸುವಂತ ಎಣ್ಣೆ, ಕುಕಿಂಗ್ ಆಯಿಲ್ ಪರ್ ಲೀಟರ್ ಎಂಬತ್ತು ರೂಪಾಯಿ ಇತ್ತು, ಇವತ್ತು ನೂರ ಎಂಬತ್ತು ರೂಪಾಯಿ ಆಗಿದೆ. ಎಷ್ಟು ವ್ಯತ್ಯಾಸ. ಬಿಜೆಪಿ ಸರ್ಕಾರ ಅವರು ಹೇಳ್ತಾ ಇದ್ರು, ಅಚ್ಚ ದಿನ ಆಯಾಗ ಉತ್ತಮವಾದಂತ ಆಡಳಿತ ಕೊಡ್ತೀವಿ, ಕಾಂಗ್ರೆಸ್ ಅವರು ತಿಂದಾಕಿದ್ದಾರೆ, ಕಾಂಗ್ರೆಸ್ ಅವರು ಮೋಸ ಮಾಡಿದ್ದಾರೆ, ಅವ್ರಿಗಿಂತ ಉತ್ತಮವಾದಂತ ಸರ್ಕಾರ ಮಾಡ್ತೀವಿ ಅಂತ ಬಂದವರು ಇವತ್ತು ಏನು ಮಾಡಿದ್ದಾರೆ? ಆ ಪ್ರಶ್ನೆ ನೀವೆಲ್ಲರೂ ಕೂಡ ಆಗ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಬಂದಾಗ. ಎರಡು ಮೂರು ತಿಂಗಳಲ್ಲೇ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಿ ಬೇರೆ ಪಕ್ಷದವ್ರು ಬಂದಾಗ ಕಾಂಗ್ರೆಸ್ ಸರ್ಕಾರ ಮತ್ತು ಬೇರೆ ಸರ್ಕಾರಕ್ಕೂ ವ್ಯತ್ಯಾಸ ಏನು ಅಂತ ನೀವು ತಿಳಿಸ್ಬೇಕಾಗತ್ತೆ.
ನಾನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲೇ ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಹೋಗಿದ್ದೆ. ಫಾರಿನ್ ಕಂಟ್ರಿಗೆ ಹೋದಾಗ ಡಾಲರ್ಸ್ ತಗೊಂಡು ಹೋಗಿದ್ದೆ. ಬಂದಾಗ ಉಳಿದಿತ್ತು, ಸ್ವಲ್ಪ ಸ್ವಲ್ಪ ಉಳಿದಿತ್ತು, ಜಾಸ್ತಿ ಅಲ್ಲ. ಒಂದು ಡಾಲರ್ ಬೆಲೆ ಅವಾಗ ಐವತ್ತೆರಡು ರೂಪಾಯಿ ಇತ್ತು, ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ಅಂದ್ರೆ ನಾವು ಮುಂದೆ ಹೋಗಿದ್ದೀವ, ಹಿಂದೆ ಬಿದ್ದಿದ್ದೀವ? ಹಿಂದೆ ಬಿದ್ದಿದ್ದೀವಿ. ಆ ರೀತಿ ಆಗ್ಬೇಕಾದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಅಚ್ಚ ದಿನ ಆಯಾಗೆ ಅಚ್ಚ ದಿನ ಆಯಾಗೆ ಅಂತೇಳಿ ಅಮರ್ಸ್ತಾ ಇದ್ರಲ್ಲ, ಆ ಸರ್ಕಾರ ಹೋಗ್ಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಕೂಡ ತುಲನೆ ಮಾಡಿ. ನಾನು ಹೇಳ್ತಾ ಇರೋದು ಸುಳ್ಳು ಅಥವಾ ಇನ್ನೊಂದು ಅಂತ ಅನ್ಕೋಬೇಡಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ರೇಟ್ ಇತ್ತು, ಇವತ್ತೇನ್ ರೇಟ್ ಇದೆ? ನಾವು ಒಳ್ಳೇದು ಮಾಡ್ತೀವಿ ಅಂತಂದವರು ಇನ್ನು ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಏನು ಕಾರ್ಮಿಕರು, ಕೂಲಿ ಕಾರ್ಮಿಕರು, ರೈತರಿದ್ದಾರೋ ಅವ್ರ ಬಗ್ಗೆ ಈ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಕೋಟ್ಯಾಂತರ ರೂಪಾಯಿ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಮನ್ನಾ ಮಾಡ್ತಾ ಇದ್ದಾರೆ. ಆದ್ರೆ ಕಾರ್ಮಿಕರಿಗಾಗ್ಲಿ ರೈತರಿಗಾಗ್ಲಿ ಅಂತ ಒಂದು ಸಪೋರ್ಟ್ ಮಾಡ್ತಾ ಇಲ್ಲ. ಹಂಗೇನಾದ್ರೂ ಮಾಡಿದ್ದಾರೆ ಅಂತಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಇದ್ದಾಗ ರೈತರ ಸಾಲ ಮನ್ನಾ ಮಾಡುವಂತ ಒಂದು ದೊಡ್ಡ ಯೋಜನೆ ಮಾಡಿದ್ರು. Siddaramaiah ನವರು ಹಾ ಎರಡು ಸಾವಿರ ಕೋಟಿ ಎರಡು ಸಾರಿ ಎಪ್ಪತ್ತೆರಡು ಎಪ್ಪತ್ತು ಸಾವಿರ ಕೋಟಿ ಸಾವಿರ ಕೋಟಿಗಳನ್ನ ಮನಮೋಹನ್ ಸಿಂಗ್ ಅವರ ಮಗ ಮನ್ನಾ ಮಾಡಿದ್ರು. ಅದೇ ರೀತಿಯಾಗಿ ರಾಜ್ಯದಲ್ಲಿ Siddaramaiah ಸರ್ಕಾರನ ಮನ್ನಾ ಮಾಡ್ತು. ಯಾಕೆ ಬಿಜೆಪಿ ಸರ್ಕಾರ ಅವರು ಅಲ್ಲಾಗ್ಲಿ ಇಲ್ಲಾಗ್ಲಿ ಯಾಕೆ ಮಾಡಲಿಲ್ಲ? ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು. ಇವತ್ತು ಬಲಿಷ್ಠವಾದಂಥ ಭಾರತ ಕಟ್ಟಬೇಕಾದ್ರೆ ನಿಮ್ಮೆಲ್ಲರ ಶ್ರಮ ಇದೆ, ನಿಮ್ಮೆಲ್ಲರ ಬೆವರಿದೆ. ನೀವೆಲ್ಲರೂ ಬೆವರನ್ನು ಸುರಿಸಿ ಕಟ್ಟಿರ್ತಕ್ಕಂಥ ದೇಶ ಈ ದೇಶ. ಈ ದೇಶದಲ್ಲಿ ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರು ಒಂದಾಗಿ ಹೋಗ್ಬೇಕಾದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ಆ ಕಾಂಗ್ರೆಸ್ ಪಕ್ಷ ಇವತ್ತು ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ನ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಈ ಯಶಸ್ವಿಯಾಗಲು ಕಾರಣರಾದಂಥ ನಮ್ಮ ಜಿಲ್ಲಾ ಮಟ್ಟದ ಮತ್ತು ನಮ್ಮ ತಾಲೂಕು ಮಟ್ಟದ ಎಲ್ಲ ಎಲ್ಲ ಪಾದಿಯಾಗಿ ಜಲಪತಿಯಿಂದ ಹಿಡಿದು ಶ್ಯಾಮನ್ ರೆಡ್ಡಿ ಅವರಿಂದ ಎಲ್ಲರೂ ಇವತ್ತು ನಿಜವಾಗ್ಲೂ ಅವರೆಲ್ಲರನ್ನೂ ಅಭಿನಂದಿಸುತ್ತಾ ಅವರೆಲ್ಲರನ್ನೂ ಅಭಿನಂದಿಸುತ್ತಾ ಇವಾಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಸಹಕಾರ ಸಂಘಗಳ ಬ್ಯಾಂಕ್ಗಳಲ್ಲಿ ಏನೇನು ಸಾಲ ಇದೆಯೋ ಆ ಸಾಲಕ್ಕೆ ಇವತ್ತು ಬಡ್ಡಿ ಮನ್ನಾ ಮಾಡಿದ್ದಾರೆ Siddaramaiah ನವರು. ಅಮ್ಮ ಈ ಕರೀತಾರೆ, ಈ ಕ್ರಿಮಿನಲ್ ಬಡ್ಡಿ ಮನ್ನಾ ಇವತ್ತು ಈ ಮನ್ನಾ ಮಾಡಿದ್ದಾರೆ ಅಲ್ಲ, ನೀವು ಲೋನ್ ತಗೊಳ್ಳದೆ ಇರ್ಬೋದು. ನಾನೊಬ್ಬ ಡಿ ಸಿ ಬ್ಯಾಂಕ್ ನಿರ್ದೇಶಕನಾಗಿ ಹೇಳ್ತಾ ಇದ್ದೀನಿ. Mulbagal ತಾಲೂಕಲ್ಲಿ ನಾನು ಡಿ ಸಿ ಬ್ಯಾಂಕ್ ನಿರ್ದೇಶಕನಾಗಿ ಏಳ್ನೂರು ಕೋಟಿ ರೂಪಾಯಿ ಸಾಲ ನಾನು Mulbagal ತಾಲೂಕು ತಂದುಕೊಟ್ಟಿದ್ದೀನಿ. ಏಳ್ನೂರು ಕೋಟಿ ಬಡ್ಡಿ ರಹಿತ, ಲಂಚ ರಹಿತ, ಆಧಾರ ರಹಿತ, ಯಾವುದೇ ಇಲ್ಲದೆ ಏಳ್ನೂರು ಕೋಟಿ ರೂಪಾಯಿ ನಮ್ಮ ಹೆಣ್ಮಕ್ಳಿಗೆ ತಂದು ಕೊಟ್ಟಿದ್ದೀವಿ. ಇವತ್ತು ದಿವಸ ಈ ಸಭಾ ಮುಖಾನ ಇಲ್ಲಿರ್ತಕ್ಕಂಥ ನಮ್ಮ ಹೆಣ್ಣು ಮಕ್ಳಿಗೂ ಹೇಳ್ತಾ ಇದ್ದೀನಿ, ನೀವು ಯಾರಾದರೂ ಮಹಿಳಾ ಸಂಘಗಳಲ್ಲಿ ಸೇರದೇ ಇದ್ರೆ ಹತ್ತು ಜನ ಒಂದು ಸಂಘ ಮಾಡಿಕೊಂಡು ಡಿ ಸಿ ಬ್ಯಾಂಕ್ ಬಂದ್ರೆ ನಿಮಗೂ ಕೂಡ ಸಾಲ ಸೌಲಭ್ಯ ಕೊಡಿಸುವಂತ ಒಂದು ಕಾರ್ಯಕ್ರಮ ಕೂಡ ಚಲಪತಿ ಅವರೇ, ಚಲಪತಿ ಯಲ್ಲಪ್ಪನವರೇ, ಹೆಣ್ಣು ಮಕ್ಕಳು ಯಾರಾದ್ರೂ ಇದ್ರೆ ಸಂಘಗಳು ಮಾಡಿ ಕಳಿಸಿ, ಎಷ್ಟೇ ಸಾಲ ಆದ್ರೂ ಕೂಡ ಕೊಡಿಸೋದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಸಾಲ ಕೊಡ್ತೀನಿ ಅಂದ್ರೆ ಚಪ್ಪಾಳೆ ಜಾಸ್ತಿ ಹೊಡಿತಾ ಇದ್ದೀರ, ಅದಕ್ಕೊಂದು ತೊಡವಿಲ್ಲ, ಇರ್ಲಿ, ಕೊಡ್ಸೋಣ, ಡೆಫಿನೆಟ್ ಆಗಿ ಕೊಡಿಸ್ತೀನಿ. ಇವತ್ತು Siddaramaiah ಅವರು ನಮ್ಮ ನೇತೃತ್ವದ ಸರ್ಕಾರ ಏನು ಐದು ಗ್ಯಾರಂಟಿಗಳು ಹೇಳ್ತೋ ಅವಾಗ ನಕ್ಕ ಬಹಳ ಟೀಕೆ ಮಾಡಿದಂಥವ್ರು ಎಲೆಕ್ಷನ್ಗೋಸ್ಕರ ಮಾತ್ರ ಇವ್ರು ಹೇಳ್ತಾ ಇದ್ದಾರೆ, ಎಲೆಕ್ಷನ್ ಆಗೋದ್ಮೇಲೆ ಕ್ಲೋಸ್ ಮಾಡ್ತಾರೆ, ನೀವು ಯಾಮಾರ್ಬೇಡಿ ಅಂತ ಬಹಳ ಹೆಣ್ಣು ಮಕ್ಕಳಿಗೆ ದಾರಿ ತಪ್ಪಿಸಿದ್ರು. ಇವತ್ತು ನೀವೆಲ್ಲರೂ ಕೂಡ ಐವತ್ತೆರಡು ಸಾವಿರ ಕೋಟಿ ಬಜೆಟ್ ಅಲ್ಲಿ ಈ ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿದ್ದಾರೆ ನಮ್ಮ Siddaramaiah. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಕಾಂಗ್ರೆಸ್ ಸರ್ಕಾರ ಯಾವತ್ತವರೆಗೂ ಇರುತ್ತೋ ಅದುವರೆಗೂ ಕೂಡ ಮುಂದುವರಿಯುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಏನೇ ವಿಷಯಗಳು ಉತ್ತಮವಾದಂಥ ಕೆಲಸಗಳು ಮಾಡ್ಬೇಕಂದ್ರೆ ನಿಮ್ಮೊಂದಿಗೆ ನಾವೆಲ್ಲರೂ ಕೂಡ ಇರ್ತೀವಿ, ನಿಮ್ ಬೆನ್ನೆಲುಬಾಗಿರ್ತೀವಿ. ನೀವು ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷ ಕಟ್ಟೋಣ, ಕಾಂಗ್ರೆಸ್ ಪಕ್ಷ ಕಟ್ಟಿ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ನಾವು ತಗೊಳ್ಳೋಣ ಅಂತ ಹೇಳಿ ಹೇಳ್ತಾ ಈ ವೇದಿಕೆಯಲ್ಲಿ ನಾನು ಮಾತನಾಡಲು ಅವಕಾಶ ಕಲ್ಪಿಸಿಕೊಟ್ಟಂತ ಈ ವೇದಿಕೆಯಲ್ಲಿ ಇರ್ತಕ್ಕಂಥವ್ರಿಗೂ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಎಲ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.